ಹಲೋ ಎಲ್ರಿಗೂ ನಮಸ್ಕಾರ. ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ. ನಾನ್ ಹೇಳುವಂತ ಕೆಲಸಗಳನ್ನ ನೀವು ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಕ್ಲೋಸ್ ಆಗುತ್ತೆ, ನಿಮ್ಮ ಡಿಮ್ಯಾಟ್ ಅಕೌಂಟ್ ಕ್ಲೋಸ್ ಆಗುತ್ತೆ, ನಿಮ್ಮ aadhar card ಕೂಡ ಕ್ಲೋಸ್ ಮಾಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದ್ರೆ ತುಂಬಾ ತುಂಬಾ ಇಂಪಾರ್ಟೆಂಟ್. ನಿಮಗೆ ಕೊನೆಯ ದಿನಾಂಕ ಇದೇ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರ ಒಳಗಡೆ ಇಷ್ಟು ಕೆಲಸಗಳನ್ನ ಇಮ್ಮಿಡಿಯೇಟ್ ಆಗಿ ಮಾಡ್ಬೇಕಾಗತ್ತೆ. ಸೊ ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi, infowithswathi ಚಾನೆಲ್ಗೆ ಮರಳಿ ಸ್ವಾಗತ. ಸೊ ಇವತ್ತಿನ ವಿಚಾರ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಹಾಗಾಗಿ ನಾನು ಹೇಳ್ತಾ ಇರುವಂತ ಎಲ್ಲಾ ವಿಚಾರಗಳ ಬಗ್ಗೆ ಸ್ವಲ್ಪ ಕಿವಿ ಇಟ್ಟು ಗಮನ ಇಟ್ಟು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಈಗ ಕೆಲವೊಂದಷ್ಟು ಕೊನೆಯ ದಿನಾಂಕಗಳನ್ನ ಈ ಡಿಸೆಂಬರ್ ಮೂವತ್ತೊಂದರ ಒಳಗೆ ಕೊನೆಯ ದಿನಾಂಕ ಕೆಲವೊಂದಷ್ಟು ವಿಚಾರಗಳಿಗೆ ಸರ್ಕಾರ ಅನೌನ್ಸ್ ಮಾಡಿರುವಂತದ್ದು. ಸೊ ಹಾಗಾಗಿ ಕ್ವಿಕ್ ಆಗಿ ನಾನು ಹೇಳುವಂತ ಎಲ್ಲಾ ವಿಚಾರಗಳನ್ನ ನೀವು ಇವತ್ತೇ ಹೋಗಿ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೊದಲನೇದಾಗಿ aadhar card. Aadhar card ಏನು ಅಂತ ಹೇಳಿದ್ರೆ ನಾನು ತುಂಬಾ ವಿಡಿಯೋಸ್ ಮಾಡಿಬಿಟ್ಟಿದ್ದೀನಿ aadhar card ಬಗ್ಗೆ. ಇನ್ನೂ ಜನ ಅದನ್ನ ಸೀರಿಯಸ್ ನೋಟ್ ಆಗಿ ತಗೋತಿಲ್ಲ. ಸೀರಿಯಸ್ ಆಗಿ ತಗೊಳ್ಳೋ ತನಕ ಈ ಒಂದು ಏನು ನಾವು ಮಾಡ್ತಾ ಇರುವಂತ ವಿಡಿಯೋ ನಿಮಗೆ ತಲುಪ್ತಾ ಇದೆಯೋ ಇಲ್ವೋ ಅಂತಾನೆ ನಮ್ಗೆ ಕನ್ಫ್ಯೂಷನ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ಮಾಡ್ತಾ ಇರೋ ವಿಡಿಯೋಸ್ ಅಲ್ಲಿ ಬಹಳ ಇನ್ಫಾರ್ಮೇಟಿವ್ ಆಗಿರುವಂತದ್ದೇ ಇರುವಂತದ್ದು. ಹಾಗಾಗಿ ನಾವು ಹೇಳೋದು ಯಾವ್ದು ಫೇಕ್ ಇರೋದಿಲ್ಲ, ಎಲ್ಲ ಅಸಲಿನೇ ಇರುತ್ತೆ. ಸೊ ತುಂಬಾ ಸೀರಿಯಸ್ ಆಗಿ ತಗೊಂಡು aadhar card ನ ದಯವಿಟ್ಟು ಅಪ್ಡೇಟ್ ಮಾಡಿಸಿ. ಹತ್ತು ವರ್ಷಕ್ಕಿಂತ ಹಳೆಯದಾಗಿ ಯಾರೆಲ್ಲ aadhar ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದೀರಾ, ದಯವಿಟ್ಟು ಹೋಗಿ ವೆಬ್ಸೈಟ್ ಅಲ್ಲಿ, ಆಧಾರ್ ವೆಬ್ಸೈಟ್ ಅಲ್ಲಿ, ಯು ಐ ಡಿ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ ನಿಮ್ಮ aadhar card ನ ದಯವಿಟ್ಟು ಅಪ್ಡೇಟ್ ಮಾಡ್ಕೊಳ್ಳಿ. ಪ್ರತಿ ಒಂದು ಇಂಚ್ ಇಂಚು ಸ್ಟೆಪ್ ನ ನಾನು ನಿಮ್ಗೆ ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿ, ನಾ ವಿಡಿಯೋ ಮತ್ತೆ ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ವಿಡಿಯೋ ನೋಡಿ. ಹತ್ತು ವರ್ಷಕ್ಕಿಂತ ಮೇಲೆ ಹಿಂದೆ ಯಾರೆಲ್ಲ aadhar card ನ ಮಾಡಿಸಿದೀರಾ ದಯವಿಟ್ಟು ಅಪ್ಡೇಟ್ ಮಾಡಿ. ಇದಕ್ಕೆ ಇದೇ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಕೊನೆಯ ದಿನಾಂಕ ಇರುತ್ತೆ. ಇದು ಮೊದಲನೇ point. December fourteenth last date Aadhaar card ನ ಅಪ್ಡೇಟ್ ಮಾಡ್ಕೊಳ್ಳಕ್ಕೆ. ಆ ಎಲ್ಲಿ ತನಕ ಫ್ರೀ ಇರುತ್ತೆ ಕಾಸ್ಟ್, ಓಕೆನಾ? ಆಮೇಲೆ ನೀವು ಐವತ್ತು ರೂಪಾಯಿ ಕಟ್ಟಿ ಕಟ್ಟಿ ನೀವು ಅಪ್ಡೇಟ್ ನ ಮಾಡ್ಕೋಬೇಕು. ಸುಮ್ನೆ ಯಾಕೆ ಹಣನ ಕಟ್ತೀರಾ, ಕರೆಕ್ಟ್ ಅಲ್ವಾ? ಹಾಗಾಗಿ ದಯವಿಟ್ಟು ಫ್ರೀ ಇದ್ದಾಗ್ಲೇನೆ ನೀವು ಹೋಗಿ ಅಪ್ಡೇಟ್ ನ ಮಾಡ್ಕೊಳ್ಳಿ. ಎರಡನೇ ವಿಷಯಕ್ಕೆ ಬಂದ್ಬಿಡೋಣ. ಮತ್ತೊಂದು ವಿಷಯ ಏನು ಅಂತ ಹೇಳಿದ್ರೆ, ನಿಮ್ಮ ಎಸ್ ಬಿ ಐ ಅಲ್ಲಿ ಲಾಕರ್ಗಳನ್ನ ನೀವೇನಾದ್ರೂ ಇಟ್ಟಿದ್ರೆ, ಲಾಕರ್ ಅಂತ ಅಂದ್ರೆ ಏನ್ ಹೇಳಿ, ಬ್ಯಾಂಕ್ ಅಲ್ಲಿ ನೀವು ಚಿನ್ನ, ಒಡವೆ, ಹಣ ಏನಾದ್ರೂ ಇಟ್ಟಿದ್ರೆ, ನಿಮ್ದು ಸಪರೇಟ್ ಅಕೌಂಟ್ ಇದ್ರೆ ನಿಮಗೆ ಲಾಕರ್ ನ ಕೊಟ್ಟಿರ್ತಾರೆ, ಲಾಕರ್ ಫೆಸಿಲಿಟೀಸ್ ಇರುತ್ತೆ. ಈ ಲಾಕರ್ ಫೆಸಿಲಿಟೀಸ್ಗೆ ಆರ್ ಬಿ ಐ ಇಂದ ಹೊಸದಾಗಿ ರೂಲ್ಸ್ ಬಂದಿದೆ. ಏನು ಅಂತ ಹೇಳಿದ್ರೆ, ಇನ್ಮೇಲೆ ನೀವು ಲಾಕರ್ ಯೂಸ್ ಮಾಡಿ ಯೂಸ್ ಮಾಡದೇ ಇರಿ, ಬಟ್ ನೀವು ನಮಗೆ ಪೇಮೆಂಟ್ ನ ಮಾಡ್ಬೇಕು, ದುಡ್ಡನ್ನ ಕಟ್ಬೇಕು, ವರ್ಷ ವರ್ಷ ದುಡ್ಡು ಕಟ್ಟಬೇಕು ಅಂತ ಹೇಳಿ ರೂಲ್ಸ್ ನ ಮಾಡಿದೆ ಆರ್ ಬಿ ಐ. ಹಾಗಾಗಿ ಯಾರೆಲ್ಲ ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ಅಕೌಂಟ್ ನ ಇಟ್ಟಿದ್ದೀರಾ, ನೀವು ಲಾಕರ್ಗಳಿಗೆ ನೀವು ಹೋಗಿ ಪೇಮೆಂಟ್ ನ ಮಾಡ್ಬೇಕು. ಪೇಮೆಂಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೊಂದು ಅಗ್ರಿಮೆಂಟ್ ಸಿಗ್ನೇಚರ್ ಇರುತ್ತೆ, ಆ ಫಾರಂ ನ ಸೈನ್ ಮಾಡಿ ವರ್ಷ ವರ್ಷ ನಿಮ್ಮ ಅಕೌಂಟ್ ಇಂದ ಆಟೋಮೆಟಿಕ್ ಆಗಿ ಹಣನ ಕಟ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಇನ್ ಮುಂದೆ ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ಯಾವುದೇ ರೀತಿಯ ಲಾಕರ್ ಫೆಸಿಲಿಟೀಸ್ ಕೂಡ ಸಿಗೋದಿಲ್ಲ. ಇದಕ್ಕೆ ಕೊನೆಯ ದಿನಾಂಕ ಇದೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಸೊ ದಯವಿಟ್ಟು ಹೋಗಿ ನಿಮ್ಮ ಲಾಕರ್ನ ಬಗ್ಗೆ ಸ್ವಲ್ಪ ಅಪ್ಡೇಟ್ ಮಾಡ್ಕೊಳ್ಳಿ. ಅಲ್ಲಿಗೆ ಹೋಗಿ ಸಿಗ್ನೇಚರ್ ನ ಹಾಕಿ, ಅಲ್ಲಿಗೆ ಏನ್ ಫೀಸ್ ಇದೆ ಆ ಫೀಸ್ ನ ನೀವು ಕಟ್ತಾ ಹೋದ್ರೆ ನಿಮ್ಮ ಹೆಸರಲ್ಲಿ ಒಂದು ಲಾಕರ್ ಪರ್ಮನೆಂಟ್ ಆಗಿರುತ್ತೆ.
ಆ ನೆಕ್ಸ್ಟ್ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಆ ನಿಮ್ಮ ಮ್ಯೂಚುವಲ್ ಫಂಡ್ಸ್ ಯಾವ್ದಾದ್ರು ನೀವು ಮ್ಯೂಚುವಲ್ ಫಂಡ್ಸ್ಗಳನ್ನ ಇಟ್ಟಿದ್ದೀರಾ ಅಥವಾ ಯಾವ್ದಾದ್ರು ಇನ್ವೆಸ್ಟ್ ಮಾಡಿದ್ದೀರಾ, ಸ್ಟಾಕ್ ಮಾರ್ಕೆಟಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ. ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದೆ ಇದ್ರ ಬಗ್ಗೆ. ಸೊ ನೀವು ನಾಮಿನಿನ ಇದೇ ಡಿಸೆಂಬರ್ ಆ ಮೂವತ್ತೊಂದರ ಒಳಗಡೆ ನೀವು ಇದನ್ನ ಮಾಡ್ಬೇಕು. ಮೂವತ್ತೊಂದನೇ ತಾರೀಕು ಇದಕ್ಕೂ ಕೂಡ ಕೊನೆಯ ದಿನಾಂಕನ ಕೊಟ್ಟಿದ್ದಾರೆ. ಡಿಮಾರ್ಟ್ ಅಕೌಂಟ್ಗಳಲ್ಲಿ ಯಾರೆಲ್ಲ ಇದ್ದೀರಾ ಅದಕ್ಕೆ ದಯವಿಟ್ಟು ಹೋಗಿ ನಾಮಿನಿನ ನೀವು ಫೈಲ್ ಮಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಕಾಲದ ನಂತರ ನಾಮಿನಿ ಮಾಡಿರೋರು ಸಂಪೂರ್ಣವಾಗಿ ಆ ಸ್ಟಾಕ್ ನ ತಗೋಬಹುದು ಅಥವಾ ಅದ್ರಲ್ಲಿ ಏನ್ ಅಮೌಂಟ್ ಬರುತ್ತೆ ಅದನ್ನ ತಗೋಬಹುದು. ಸೊ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರ್ಗೆ ನಿಮಗೆ ಮೂವತ್ತೊಂದನೇ ತಾರೀಕು ಕೊನೆಯ ದಿನಾಂಕ ನಾಮಿನಿನ ಫೈಲ್ ಮಾಡೋದಿಕ್ಕೆ. ಹಾಗಾಗಿ ಇದನ್ನು ಕೂಡ Urgent ಆಗಿ ಹೋಗಿ ಬೇಗ ಹೋಗಿ ನಾಮಿನೇಷನ್ ನ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕೆ ಅಂದ್ರೆ ಅದು ಇವತ್ತಲ್ಲ ನಾಳೆ anyways stock marketing mutual funds ಅನ್ನೋದು ಇವತ್ತಲ್ಲ ನಾಳೆ ಎನಿವೇಸ್ ಕೈ ಹಿಡ್ದೇ ಹಿಡಿಯುತ್ತೆ, ಎಲ್ಲೂ ಲಾಸ್ ಅಂತೂ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇನ್ನೊಂದು ಬಹಳ ಮುಖ್ಯವಾಗಿರುವಂತ ವಿಚಾರ ಏನು ಅಂತ ಹೇಳಿದ್ರೆ, ಈಗ ಎಲ್ಲರೂ ಯು ಪಿ ಐಗಳನ್ನ ಯೂಸ್ ಮಾಡ್ತಾ ಇದೀವಿ. ಅಂದ್ರೆ ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಎಲ್ಲಾನು ಯೂಸ್ ಮಾಡ್ತಾ ಇದೀವಿ, ಕರೆಕ್ಟ್ ಅಲ್ವಾ? ಇಲ್ಲಿ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅಂತ ಹೇಳಿ ಈಗ ಕೆಲವೊಂದಷ್ಟು ಅಂಗಡಿಗಳಲ್ಲಿ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಅವರು ಬ್ಯಾಂಕ್ ಹೋಗಿ ಡಾಕ್ಯುಮೆಂಟ್ಸ್ ನ ಸಬ್ಮಿಟ್ ಮಾಡಿರೋದಿಲ್ಲ. ಏನೋ ಸ್ಕ್ಯಾನರು ಪ್ರಿಂಟ್ ತಗೊಂಡ್ಬಿಟ್ಟು ಐವತ್ತು ರೂಪಾಯಿ ಪ್ರಿಂಟ್ ತಗೊಂಡ್ಬಿಟ್ಟು ಹಾಕೊಂಡು ಅಂಟಿಸ್ಕೊಂಡ್ಬಿಟ್ಟಿರ್ತಾರೆ, ಬಟ್ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿರಲ್ಲ. ಇವ್ರಿಗೆ ದಿನನಿತ್ಯ ಟ್ರಾನ್ಸಾಕ್ಷನ್ಗಳು ಆಗ್ತಾ ಇರುತ್ತೆ. ಹಾಗಾಗಿ ಇಂಥವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಡಾಕ್ಯುಮೆಂಟ್ಸ್ ನ ತಗೊಂಡೋಗಿ ಬ್ಯಾಂಕ್ಗೆ ಕೊಟ್ಟು ನಾನು ಯು ಪಿ ಐ ಯೂಸ್ ಮಾಡ್ತಾ ಇದ್ದೀನಿ, ನಾನು ಯೂಸರು ಅಂತ ಹೇಳಿ ನಿಮಗೆ ಆ ಬೇಕಾಗಿರುವಂತ ಅಂದ್ರೆ ಬ್ಯಾಂಕ್ ಬೇಕಾಗಿರುವಂತ ಡಾಕ್ಯುಮೆಂಟ್ಸ್ ಗಳನ್ನ ನೀವು ಹೋಗಿ ಸಬ್ಮಿಟ್ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಯು ಪಿ ಐಗೂ ಮತ್ತೆ ಪ್ರಾಬ್ಲಮ್ ಬೀಳುತ್ತೆ. ಹಾಗಾಗಿ ಇದಕ್ಕೂ ಕೂಡ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಕೊನೆಯ ದಿನಾಂಕನ ಕೊಟ್ಟಿದ್ದಾರೆ. ಸೊ ನಾನು ಹೇಳಿರುವಂತ ಇಷ್ಟು ವಿಚಾರಗಳು ಒಂದು, ಇವಾಗ ನಾನು ಹೇಳಿರುವಂತ ನಾಲ್ಕು ವಿಚಾರಗಳು, ಒಂದು aadhar card ನ ಅಪ್ಡೇಟ್ ಮಾಡ್ಕೊಳ್ಳಿ, ಎರಡನೇದು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಡಿಮ್ಯಾಟ್ ಅಕೌಂಟ್ ಇರೋರು ದಯವಿಟ್ಟು ನಾಮಿನೇಷನ್ ನ ಮಾಡಿ, ಹಾಗೇನೆ ಎಸ್ ಬಿ ಐ ಅಲ್ಲಿ ಲಾಕರ್ ಇಟ್ಟಿರೋರು ಹೋಗಿ ಸಿಗ್ನೇಚರ್ ನ ಹಾಕಿ ಅಪ್ಡೇಟ್ ಮಾಡ್ಕೊಳ್ಳಿ. ನಾಲ್ಕನೇ ವಿಚಾರ, ಈಗ ನಾನು ಹೇಳ್ದಂಗೆ ಯು ಪಿ ಐ ಯೂಸರ್ಸ್ ಯಾರೆಲ್ಲ ಇದ್ದೀರಾ ದಯವಿಟ್ಟು ಹೋಗಿ, ಅಂದ್ರೆ ಈ small scale business, large scale business ಅಲ್ಲಿ ಯು ಪಿ ಐ ಸ್ಕ್ಯಾನರ್ಗಳು ಯಾರು ಯೂಸ್ ಮಾಡ್ತಾ ಇರ್ತೀರಾ, ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ಸ್ ಗಳನ್ನ ಮಾಡ್ತಾ ಇರ್ತೀರಾ, ಇಂಥವ್ರು ಹೋಗಿ ಡಾಕ್ಯುಮೆಂಟ್ಸ್ ನ ಬ್ಯಾಂಕಿಗೆ ಕೊಡ್ಬೇಕು. ಎಲ್ಲದಕ್ಕೂ ಮೂವತ್ತೊಂದನೇ ತಾರೀಕು ಡಿಸೆಂಬರ್ ಕೊನೆಯ ದಿನಾಂಕ. ಆಧಾರ್ ಕಾರ್ಡಿಗೆ ಮಾತ್ರ ಹದಿನಾಲ್ಕನೇ ತಾರೀಕು ಕೊನೆಯ ದಿನಾಂಕ ಇದೇ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು. ಇದಿಷ್ಟು ತುಂಬಾ ಸೀರಿಯಸ್ ಆಗಿರುವಂತ ವಿಚಾರ, ತುಂಬಾ Urgent ಆಗಿರುವಂತ ವಿಚಾರ. ದಯವಿಟ್ಟು ಹೋಗಿ ನಾನು ಹೇಳಿರುವಂತ ಎಲ್ಲ ವಿಚಾರಗಳ ಬಗ್ಗೆ ಅಪ್ಡೇಟ್ ನ ಮಾಡಿಸ್ಕೊಳ್ಳಿ. ಸೊ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅನಿಸ್ತೆ ಅನ್ ಸೊ ವಿಡಿಯೋ ನಿಮ್ಗೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ನಿಮ್ಗೆ ಏನ್ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಿಗ್ತೀನಿ ಮತ್ತೊಂದೇ ವಿಡಿಯೋದಲ್ಲಿ. ನಮಸ್ಕಾರ.